ಒಬ್ಬ ಜಾನಪದ, ಒಬ್ಬ ಬಾಲಾಜಿ ರಾಜ್ಯದಲ್ಲಿ ಸೃಷ್ಟಿಯಾಗುವುದು ಮುಖ್ಯವಲ್ಲ. ಆದರೆ ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಪಟ್ಟಣದಲ್ಲಿ, ಪ್ರತಿ ಗ್ರಾಮಗಳಲ್ಲಿ ಒಬ್ಬೊಬ್ಬ ಬಾಲಾಜಿಯನ್ನು ಕಟ್ಟಲಿಕ್ಕೆ ಕಾರಣೀಕರ್ತರಾದ ನಮ್ಮ ಕನ್ನಡ ಜಾನಪದ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಬಾಲಾಜಿ ಸರ್ ಅವರ ಈ ಕೊಡುಗೆಯನ್ನು ಸ್ಮರಿಸುತ್ತಾ, ಈ ಕಲೆಗೆ ಸುಡುಗಾಡು ಸಿದ್ಧ ಜಾನಪದ ಕೈಚಳಕ ಕಲೆ ಎಂದು ಕರೆಯುತ್ತಾರೆ. ಇದು ಬುಡಕಟ್ಟು ಮತ್ತು ಅಲೆಮಾರಿಯ ಪರಂಪರೆಯನ್ನು ಹೊಂದಿರತಕ್ಕಂಥ ಈ ಕಲೆಗೆ ಸುಡುಗಾಡು ಸಿದ್ಧ ಜಾನಪದ ಕೈಚಳಕ ಕಲೆ. ಈ ಕಲೆಯು ಸುಮಾರು ಬುದ್ಧನ ಕಾಲದಿಂದಲೂ ವಿಶ್ವಗುರು ಬಸವೇಶ್ವರರ ಕಾಲದಿಂದಲೂ ಅಸ್ತಿತ್ವದಲ್ಲಿದ್ದು, ಹಲವಾರು ಹಲವಾರು ಜನರಿಗೆ ವೈಚಾರಿಕತೆ, ಕಾಯಕ ಪ್ರಜ್ಞೆ, ದೆವ್ವ, ಭೂತ, ಮೂಢನಂಬಿಕೆಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡ್ತಕ್ಕಂಥ ಕಾರ್ಯವನ್ನು ಈ ಸುಡುಗಾಡು ಸಿದ್ಧ ಕಲೆ, ಈ ಸುಡುಗಾಡು ಸಿದ್ಧ ಸಮುದಾಯ ಮಾಡುತ್ತಿದ್ದು, ಇಂತಹ ಅದ್ಭುತವಾದ ಕಾರ್ಯಕ್ರಮದಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಕನ್ನಡ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ಬಾಲಾಜಿ ಸರ್ ಅವರಿಗೂ, ಹಾಗೆ ಎಲ್ಲ ಪಾದಾಧಿಕಾರಿಗಳಿಗೂ, ಹಾಗೆ ಎಲ್ಲ ಕಲಾಭಿಮಾನಿಗಳಿಗೂ ವಂದಿಸುತ್ತಾ ಈ ಕಾರ್ಯಕ್ರಮಕ್ಕೆ ನಾನು ಅನುವು ಮಾಡುತ್ತೇನೆ. ಇವರು ನಮ್ಮ ಕಿಂಡ್ರಿ ಲಕ್ಷ್ಮೀಪತಿ ಅವರು ರಾಜ್ಯ ಜನಪದ ಲೋಕ ಪ್ರಶಸ್ತಿ ಪುರಸ್ಕೃತರು. ಇವರ ಜೊತೆಗೂಡಿ ನಾವೆಲ್ಲ ಸಹ ಕಲಾವಿದರಾಗಿದ್ದೇವೆ. ಈಗ ಈ ಜಾನಪದ ಕೈಚಳಕ ಕಾರ್ಯಕ್ರಮವನ್ನು ತಾವೆಲ್ಲ ವೀಕ್ಷಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ತೇನೆ.
ಈಗ ನಾನು ಕಾರ್ಯಕ್ರಮ
ಕೇಳಿಸು ಮಾತು ಮಾತು.
ಈಗ ಈ ಕಲೆ ನಶಿಸಿ ಹೋಗುವ ಕಾಲ ಬಂದಿದೆ. ನಶಿಸಿ ಹೋಗಬಾರ್ದಂತ ಈಗ ನನಗೆ ವಯಸ್ಸಾಗಿದೆ, 70 ವರ್ಷ, 72 ವರ್ಷ ವಯಸ್ಸಾಗಿದೆ.
ಹೌದು ಸರ್, ಹೌದು.
ಆದರೂ ಯಾವುದು ರೋಗ ಬಂದಿಲ್ಲ, ಬರೋದೂ ಇಲ್ಲ.
ಹೌದು.
ಯಾಕೆ ಬರೋದಿಲ್ಲ ಅಂದರೆ ಬಂದಾಗ ಗಟಕ್ಕಂದು ಹೋಗ್ತೀವಿ ನಾವು, ಹೌದಾ?
ಹೌದು. ಹೌದು.
ಅಂತ ಇದು ಕ್ಷೇಮ ಮಾಡಬೇಕಾದ್ರೆ ಇಂಥ ಕಲೆ ಕಲ್ತವರು ಮತ್ತೆ ಕಲೆ ಮಾಡೋವರು ಹೆಚ್ಚಿಗೆ ಏನು ನಾವು ಮಾತಾಡ್ತೀವಿ, ನಮ್ಗೆ ಯಾವ ರೋಗನೂ ಬರೋದಿಲ್ಲ.
ಹಾಂ. ಹೌದು.
ಯಾಕೆ ಬರೋದಿಲ್ಲ ಅಂದ್ರೆ ನನಗೆ ಶುಗರ್ ಇಲ್ಲ, BP ಇಲ್ಲ, ಯಾವುದೂ ಇಲ್ಲ, ಆರಾಮದೀನಿ ನನಗೆ 72 ವರ್ಷ.
ಹೌದು. ಹೌದು.
ಯಾಕಂದ್ರೆ ಈ ಕಲೆ ಉಳಿಸ್ಬೇಕಾದ್ರೆ ಇಂಥವ್ರು ಸಹಕಾರ ಬೇಕು.
ಹೌದು. ಹೌದು.
ಇವರು ಪರಿಷತ್ನವರು ಈ ಕಾರ್ಯಕ್ರಮ, ನಾನು ಅಲ್ಲೇ ಒಂದು ಸರಿ ಇಲ್ಲಿ ಕಾರ್ಯಕ್ರಮ ಮಾಡಿದ್ದೀನಿ, ನೀವು ನನಗೆ ಕರೆದಿದ್ರು ಇವರು, ನಾನು ಒಂದು ಸರಿ ಕಾರ್ಯಕ್ರಮ ಮಾಡಿದ್ದೀನಿ.
ಹೌದು ಸರ್. ಹಾಂ ಸರ್.
ಇವತ್ತು ನನಗೆ ಕಾರ್ಯಕ್ರಮ ಅನ್ವಯಿಸಿಕೊಟ್ಟಿರೋದಕ್ಕಾಗಿ ನಾನು ಅವ್ರಿಗೆ ಹೃತ್ಪೂರ್ವಕವಾಗಿ ವಂದನೆಗಳಂತ ಹೇಳ್ತಾ, ಯಾಕಂದರೆ ಟೈಮ್ ನನ್ನಂಥ ಕಲಾವಿದರನ್ನ ಹಿಂದೆ ಭಾಳ ಇದ್ದಾರ.
ಹೌದು, ನಸ್ಬಿಡಿ.
ಈಗ ನನ್ನ ಕಾರ್ಯಕ್ರಮ ಕಡೆ ಗಮನ ಕೊಡ್ತೇನೆ.
ಹೌದು ಹೌದು.
ಇನ್ನು ಹೇಳ್ಬೇಕಂದ್ರೆ ಭಾಳ ಐತೆ.
ಹೌದು ಸರ್.
ಹೇಳೋದು ಬೇಡ, ಮುಂದೆ ಕಾರ್ಯಕ್ರಮ ನಡೆಸ್ತೀನಿ.
ಹಾ. ಹೌದು.
ಭೂತ.
ಭೂತ ಭೂತ ಸಿದ್ಧ ಎದರ್ಬೇಡ, ಭೂತ ಭೂತ ಮೆಲ್ಲಕ್ಕೆ ಮೆಲ್ಲಕ್ಕೆ.
ಭೂತ ಬರಿ ಹೌದಾ?
ಅಬ್ಬಾ ಬಾ ಬಾ ಭೂತ.
ಓಯ್ ಭೂತ ಹೌದಾ?
ಹಾ ಹಾ ಹಾ.
ಆಟ ಮಾಡ್ತೀಯ? ಓಯ್
ಬಾ ಬಾ.
ಇದನ್ನ ಕಡಿಗೆ ತೆಗೆದೀನಿ ನೋಡ್ರಿ.
ಭೂತ.
ಇದು ಕಡಿಗೆ ತೆಗೆದ್ಬಿಟ್ಟ ಯಾಕೆ ಇದು ಭೂತ ಅಂತ ಒಳಗಿಡ್ಬೋದಾಗಿತ್ತು, ಇದು ಕಡಿಗೆ ತೆಗೆದ್ಬಿಟ್ಟಿದ್ವಿ.
ಹೌದು ಸಿದ್ದಯ್ಯ.
ಯಾಕೆ ತೆಗ್ದೀವಿ ಅಂದ್ರೆ ಈ ಹಳ್ಳಿ ಒಳಗೆ ಮೂಢನಂಬಿಕೆ ಭಾಳ ಇದಾವ್ರಿ ನಮ್ಮ ಹಳ್ಳಿಗಳಾಗ.
ಹೌದು ಸಿದ್ದಯ್ಯ.
ದೆವ್ವ ಬಡಿತಾವ್ರಿ.
ಹೌದು.
ದೆವ್ವ ಬಡಿಯೋದು ಯಾರಿಗೆ ಬಡಿತಾವ್ರಿ?
ಹೌದು.
ಹೌದಾ?
ಹೇಳವತ್ತಲ್ಲ.
ಪರ್ಚರಿಗೆ, ಸಿದ್ಧರಿಗೆ, ಮಾದರಿಗೆ, ಸಣ್ಣ ಜಾತಿಯವರಿಗೆ ದೆವ್ವ ಬಡಿಯೋದು ಹೆಚ್ಚಿಗೆ.
ಹೌದು.
ದೊಡ್ಡ ಜಾತಿಯವರಿಗೆ ದೆವ್ವ ಬಡಿಯಂಗಿಲ್ಲ.
ಹೌದು.
ಬ್ರಾಹ್ಮಣರು, ಶೆಟ್ರು, ಲಿಂಗಾಯತರು, ದೇವರು ಭಕ್ತರಿಗೆ ದೆವ್ವ ಇಲ್ಲ, ಅವ್ರಿಗೆ ನೋಡೇ ಇಲ್ಲ.
ಹ್ಮ್ ಹ್ಮ್. ಹೌದು.
ನಾವು ಸುಡುಗಾಡು ಸಿದ್ಧರು ಎಂದು ಇವತ್ತು ಸುಡುಗಾಡಿನಲ್ಲಿ ಇದ್ದು ಇವತ್ತು ಕಳ್ಳಳ್ಳಿ ಒಳಗೆ ಕಾರ್ಯಕ್ರಮ ಮಾಡ್ತೀವಿ, ಕಾಯಕ ಮಾಡ್ತೀವಿ.
ಹಾ. ಹೌದು.
ನಾವೇ ದೆವ್ವನ್ ನೋಡಿಲ್ಲ.
ಹಾ ಹಾ.
ಹಳ್ಳಿ ಒಳಗೆ ನಾವೇ ಹಳ್ಳಿ ಒಳಗೆ ಏನು ಮಾಡ್ತಾರಂದ್ರೆ ಪಕ್ಕದ ಮನೆ ಆಮೇಲೆ ದೆವ್ವ ಹಿಡಿತಂದ್ರೆ ಆಯವ್ ದೆವ್ವ ನನಗೆ ಬಡಿತಂತ ಆಯವ್ ಮನೆ ಸನಿಗೆ ಹೋಗೋದೇ ಇಲ್ಲ ದೆವ್ವ.
ಹೌದು. ಹಾ.
ದಯಮಾಡಿ ವೇದಿಕೆಯನ್ನು ಖಾಲಿ ಮಾಡಿಕೊಡ್ಬೇಕು ಅಂತ ಎಲ್ಲರಲ್ಲಿ ವಿನಂತಿ.
ಹ್ಮ್. ಆಟ.
ಕಲಾವಿದರಿಗೆ ವೇದಿಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ದಯಮಾಡಿ ಯಾರೂ ಕೂಡ ವೇದಿಕೆ ಮೇಲೆ ನಿಂತ್ಕೋಬೇಡಿ. ಅವ್ರು ಪ್ರದರ್ಶನವನ್ನು ಕೊಡ್ತಾ ಇದ್ದಾರೆ, ಸಹಕರಿಸಬೇಕು ಎಲ್ಲರೂ ಕೂಡ. ಯಾರೂ ಕೂಡ ವೇದಿಕೆ ಮೇಲೆ ನಿಂತ್ಕೋಬೇಡಿ ದಯಮಾಡಿ.
ಈಗ ಈ ದೆವ್ವ ತಂದಿದ್ದೀನಿ ನಾನು.
ಹೌದು.
ಸುಡುಗಾಡ್ಸಿದ್ರು ದೆವ್ವ ಹಿಡ್ಕೊಂಬಂದಿದ್ದೀನಿ.
ಹಾ ಹಾ.
ದೆವ್ವ ನೋಡಿದವ್ರಿಲ್ಲ, ದೆವ್ವ ಕಂಡೋರಿಲ್ಲ, ದೆವ್ವ ಇದೆ ನೋಡಿದವ್ರು ಮಾತ್ರ ಯಾರೂ ಇಲ್ಲ.
ಹೌದು. ಇಲ್ಲ. ಹಾ. ಯಾರು ಇಲ್ಲ.
ಆಕರ್ಷಣ ಒಂದು ಕಡೆ ರಾಹು ಕೇತು ಭೂತ ಅಂತ ಬರ್ತಾ ಐತಿ.
ಹೌದು ಸಿದ್ದಯ್ಯ.
ಪಂಚನ್ನಾಗ ಬಡಿತಾರ, ಈ ಕಡೆ ದೆವ್ವ ಬಂತು, ಈ ಕಡೆ ರಾವು ಬಂತು, ಈ ಕಡೆ ಕೇತು ಬಂತು.
ಹೌದು.
ಹೌದಾ?
ಹೌದು.
ಇವತ್ತು ನಾವು ಮಾಡುವಂಥ ಕಾರ್ಯಕ್ರಮ ಏನೇ ಇತ್ತು ಅಂದ್ರೆ ಮೂಢನಂಬಿಕೆಯ ಕಾರ್ಯಕ್ರಮ ನಾನು ಮಾಡೋದು.
ಹಾ. ಹೌದು, ಮೂಢನಂಬಿಕೆ ವಿರುದ್ಧ.
ನಾನು ಮಾಡಿದ್ದು ಹೇಳ್ಬೇಕಂದ್ರೆ ಭಾಳ ಐತ, ಅದಕ್ಕೆ ಟೈಮ್ ಇಲ್ಲ.
ಹಾ.
ಇನ್ನು ಹಿಂದೆ ನನ್ನಿಂದ ಕಲಾವಿದರ ಐದಾರ.
ಹೌದು.
ಇದಕ್ಕೆ ಒಂದು ದಾರ ಹಾಕಿದ್ದೀನಿ ಗೊಂಬಿಗೆ.
ಸಿದ್ದವ. ಹೌದು.
ಇದು ಈ ಕಡೆ ಜಗ್ಗಿದ್ರೆ ಬರುತ್ತೆ, ಈ ಕಡೆ ಜಗ್ಗಿದ್ರೆ ಬರುತ್ತೆ.
ಹಾ. ಅಬಾ ಬಾ ಬಾ.
ಹೌದಾ?
ಹಾ.
ಎರಡು ಕಡೆ ಜಗ್ಗಿದ್ರೆ ಬರುತ್ತೆ.
ಹಾ.
ಮತ್ತೆ ಇದು ನೀಡು ತೋರಿಸಿ ಇಲ್ಲೇ ನಿಂದಿರಿಸಿದ್ದೀನಿ.
ಅಬಾ ಬಾ ಸಿದ್ದಯ್ಯ.
ಎರಡು ಕಡೆ ಜಗ್ಗಿ ತೋರಿಸ್ತಾ ಇದೀನಿ.
ಹಾ.
ಹೌದಾ?
ಹಾ.
ತೋರಿಸಿದ್ರೆ ಅಲ್ಲಾಡಿಸಿದ್ರೆ ಬೆಳೆದಿಲ್ಲ.
ಹೌದು.
ಈ ಕಲಾಕ್ಷೇತ್ರಕ್ಕೆ ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೀಲಿ, ಇದಕ್ಕಿಂತ ಅದ್ಭುತವಾಗಿ ಕಾರ್ಯಕ್ರಮ ನಡೀಲಿ ಅಂತ ಹೇಳ್ತಾ ಅವರಿಗೆ ಒಂದು ನಮಸ್ಕಾರ ಕೊಟ್ಟು ಸ್ವಲ್ಪ ಇಳಿಬೇಕು, ಭಾಳ ಇಳಿಬೇಡ ನೀವು.
ಹಾ. ಹೌದು. ಹಾ. ಹೌದು, ಕಲಾ ದೇವರಿಗೆ, ಕಲಾ ರಸಿಕರಿಗೆ.
ಒಂದು ನಮಸ್ಕಾರ.
ಕಲಾ ರಸಿಕರಿಗೆ ಒಂದು ನಮಸ್ಕಾರ, ಕುಂತಂತ ಜನರಿಗೆ ಒಂದು ನಮಸ್ಕಾರ ಕೊಡು.
ಹೌದು. ನಮಸ್ಕಾರ ನಮಸ್ಕಾರ.
ಹೌದಾ?
ಹೌದು.
ಮತ್ತೆ ಈ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಜನಕ್ಕೂ ಒಂದು ನಮಸ್ಕಾರ ಕೊಟ್ಟು ಸರ್ರನ್ನು ಇಳಿದು ಬಿಡು.
ಹಾಂ. ಹ್ಞೂ. ಹಾಂ. ಹೌದು.
ಮತ್ತೆ
ಆಹಾ, ಎಲ್ಲರೂ ನಮಸ್ಕಾರ ಮಾಡಿಬಿಡು ನೋಡು.
ಇದು ಭೂಮಿಯಿಂದ ಮಳೆ ಕೆಳಗೆ ಬೀಳುತ್ತೆ, ಮ್ಯಾಕ್ ಹೋಗಲ್ಲ.
ಹೌದು.
ಪ್ರಥಮ ಇದು ಗಾಳಿ, ಅವಮಾನ, ಆಕರ್ಷಣ ಇವೆಲ್ಲ ದೃಷ್ಟಿ ಮೂಲವಾಗಿ ಬಂದಿದ್ವು.
ಹೌದು ಸಿದ್ಧ.
ಅದರಲ್ಲಿ ಬಸವಣ್ಣವರೊಂದು ವಚನ ಹೇಳ್ತಾರೆ, ಗಾಳಿ ನಿನ್ನದಲ್ಲ.
ಹೌದು. ಗಾಳಿ ನಿನ್ನದಲ್ಲ.
ವಾತಾವರಣದಾಗ ಹೇಳ್ಬೇಕಂದ್ರೆ ಇನ್ನು ಬಹಳ ಇದಾವ, ಹೇಳೋದು ಬೇಡ.
ಹೌದು. ಹೌದು.
ಇದು ಮಳೆ ಆಕಾಶದಿಂದ ಕೆಳಗೆ ಬೀಳುತ್ತೆ, ಅದನ್ನು ಮ್ಯಾಕ್ ಹೋಗಲ್ಲ.
ಹ್ಞೂ. ಹೋಗೋದಿಲ್ಲ.
ಇವತ್ತು ಸುಡುಗಾಡಿಸಿದ್ರು ಮ್ಯಾಕ್ ಗೊಂಬೆ ಹೋಗುತ್ತೆ.
ಅಬ್ಬಾ, ಮ್ಯಾಗ ಬಂದು ಹೋಗಿ ನೋಡಪ್ಪ ಸಿದ್ಧ.
ಇದನ್ನ ಮತ್ತೆ ಇದನ್ನ ಇಡ್ತೀನಿ, ಮತ್ತೆ ಒಂದು ಕಾರ್ಯಕ್ರಮ ಕಡೆ ಹೋಗ್ತಾ ಇದ್ದೀನಿ.
ಹಾಂ. ಹೌದು ಹೌದು, ಟೈಮ್ ಇಲ್ಲ ಸಿದ್ಧ.
ಏ ಅಗ
ಮೇಲೆ ಹೌದು.
ಜಾದು ವಿದ್ಯದಲ್ಲಿ ಒಂದು ಚಮತ್ಕಾರ, ಮಂತ್ರಗಾಳಿ ವಿದ್ಯದಲ್ಲಿ ಒಂದು ಚಮತ್ಕಾರ, ಮಾಯವಾದ ವಿದ್ಯದಲ್ಲಿ ಒಂದು ಚಮತ್ಕಾರ.
ಹೌದು. ಹೌದು.
ನಾವೊಂದು ವಿದ್ಯೆ ಮಾಡಲಿಕ್ಕೆ ನಮ್ಮ ಪ್ರಜೆಯೆಲ್ಲ ನೋಡ್ಲಿಕ್ಕೆ ಮತ್ತೆ ಜೋಳಿಗೆಲ್ಲ ಹುಡುಕಾಡ್ಕೊಂತ ಬಂದ್ರೆ ಮತ್ತೆ ಒಂದು ಬೀಜ ಸಿಕ್ಕಿದೆ.
ಹಾಂ. ಹೌದು. ಬೀಜ ಬೀಜ.
ಇದಕ್ಕೆ ಆರುವುದಕ್ಕೆ ರೆಕ್ಕಿಲ್ಲ, ಓಡುವುದಕ್ಕೆ ಕಾಲಿಲ್ಲ, ಜೀವಿಲ್ಲ, ಜೀವಪಾತಕ್ಕಿಲ್ಲ.
ಹೌದು.
ಈ ಬೀಜ ಒಣ ಬೀಜ ಕರಗು, ಕರಗಿಸು, ಊದಿಸು, ಮಂತ್ರಿಸು.
ಹಾಂ. ಹೌದು.
ಓಪೆ ಮತ್ತೆ ಬೇನೆಗೆ ಕಿತ್ಕೊಂಬ ಹಾಕ್ಬ. ಹರ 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 ಬಸವಣ್ಣ
ಬೀಜ ಹೋಗಿ ಬಸವಣ್ಣ ಅದ. ಸಿದ್ದಯ್ಯನ ಪವಾಡ ಹೆಂಗೈತೆ ನೋಡಪ್ಪ.
ಬಸವಣ್ಣ.
ಹಾಂ ಹಾಂ ಹಾಂ.
ಬಸವ ಅಂದರೆ ಮಾ ಪುಣ್ಯ, ಬಸವ ಅಂದರೆ ಕೋಟಿ ಪುಣ್ಯ.
ಹೌದು.
ಮುಂಜಾನೆ ಕೂಡಲೇ ಬಸವಣ್ಣನ ಮಕ್ಕ ಯಾರು ನೋಡ್ತಾರೋ ಮಾಡಿದ ಪಾಪ ಎಲ್ಲ ನಿವಾರಣೆ ಅಂತಾರ.
ನಿವಾರಣೆ ನಿವಾರಣೆ.
ಭಸ್ಮ ಇಟ್ಟೋರು ಮಕ ನೋಡಿದು ಮಾಡಿದ ಪಾಪ ನಿವಾರಣೆ ಅಂತಾರ.
ನಿವಾರಣೆ. ಹೌದು ಸಿದ್ಧ.
ಹೌದಾ?
ಹೌದು.
ನಾದಪ್ರಿಯನು ಶಿವನೆಂಬುವನು ನಾದಪ್ರಿಯನು ಶಿವನಲ್ಲವಯ್ಯ, ವೇದಪ್ರಿಯನು ಶಿವನೆಂಬುವನು ವೇದಪ್ರಿಯನು ಶಿವನಲ್ಲವಯ್ಯ.
ಹೌದು.
ನಾದವನ್ನು ಮಾಡಿದ ರಾವಣನಿಗೆ ಅರ್ಧ ಅವಶ್ಯವಾಯಿತು, ವೇದವನ್ನು ಓದಿದ ಬ್ರಹ್ಮನಿಗೆ ಚಿರಚೇತನವಾಯಿತು.
ಹೌದು. ಹೌದು.
ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ನಮ್ಮ ಭಕ್ತ ಪ್ರಿಯನೂ ನಮ್ಮ ಕೂಡಲ ಸಂಗಮ.
ಭಕ್ತಿ ಪ್ರಿಯ ಕೂಡಲ ಸಂಗಮ.
ಭಕ್ತಿ ಯಾರಲ್ಲಿರ್ತತೋ ಅದು.
ಹೌದು.
ಇದು ಬಸವಣ್ಣನ ಹೇಳ್ಬೇಕಂದ್ರೆ ಭಾಳ ಐತೆ, ಇಲ್ಲೇ ಮುಗಿಸ್ಕೋ ಬಸವಣ್ಣ.
ಬಾಳೆ. ಹೌದು ಬಸವಣ್ಣ.
ಓ ಕರ್ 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 ಕರಗಿಸು, ತಿನಿಸು, ಊದಿಸು, ಮಂತ್ರಿಸು, ಮಾಯ ಮಾಡು.
ಹಾಂ ಹಾಂ. ಹೌದು ಸಿದ್ಧ.
ಚಮತ್ಕಾರದ ವಿದ್ಯಾ, ತಂತ್ರಗಾಳಿ ವಿದ್ಯಾ, ಮಂತ್ರಗಾಳಿ ಚಮತ್ಕಾರ, ಮಾಯವಾದ ವಿದ್ಯೆ.
ಹ್ಞೂ. ಹೌದು. ಹ್ಞೂ, ಆಯ್ತು.
ಶಂಕರಮ್ಮ.
ಆ ಬಾಬು ಶಂಕರಮ್ಮ ಬಂದು, ಶಂಕರಮ್ಮ.
ಶಂಕರಮ್ಮ, ಓ ಶಂಕರಮ್ಮ ಹೌದಾ?
ಶಂಕರಮ್ಮ.
ಮತ್ತೆ ಜೋಳಿಗೆಲ್ಲ ಹುಡುಕಿ ಆಡ್ಕೊಂತ ಬಂದ ಮತ್ತೆ ಒಂದು ಬೀಜ.
ಹೌದು. ಬೀಜ.
ಈ ಬೀಜಕ್ಕೆ ಆರುವುದಕ್ಕೆ ರೆಕ್ಕಿಲ್ಲ, ಓಡುವುದಕ್ಕಾಗಲಿಲ್ಲ.
ಹ್ಞೂ.
ಈ ಬೀಜ ಕರಗು ತಿನ್ನುವುದು ಮಂತ್ರ ಮಾಯಮ.
ಹ್ಞೂ.
ಒಪ್ಪ ಮತ್ತೆ ಈ ಬೇರೆ ಕಿತ್ಕೊಂಬ ಹಬ್ಬ ಹರ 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 ಹರ.
ಹೌದು. ಈಶ್ವರ ಈಶ್ವರ.
ಈಶ್ವರ.
ಹೌದು.
ಕಾಶಿಗೆ ಹೋಗ್ಬೇಕು, ಕರ್ಮ ಕಳ್ಕೋಬೇಕು, ಪರ್ವತಕ್ಕೆ ಹೋಗ್ಬೇಕು, ಪುಣ್ಯ ಮಾಡ್ಬೇಕಂತಾರ.
ಹೌದು ಸಿದ್ಧ.
ಮಾಡಿದ ಕರ್ಮ ತನ್ನಲ್ಲಿ ಇಟ್ಟುಕೊಂಡು ಕಾಶಿಗೆ ಹೋದ್ರೆ ಪುಣ್ಯ ಸಿಗೋದಿಲ್ಲ.
ಹೌದು ಸಿದ್ಧ.
ಮನೆಯಲ್ಲಿ ತಂದೆ ತಾಯಿ,
ಹೌದು, ತಂದೆ ತಾಯಿ,
ಬಂಧು ಬಳಗ, ಪ್ರೀತಿ ವಿಶ್ವಾಸ ಎಲ್ಲಿರ್ತದೋ ಅಲ್ಲೇ ಕಾಶಿ ಇದೆ.
ಹೌದು.
ಕಾಶಿಗೆ ಹೋಗ್ಬೇಕನ್ನೋದೇ ಹೌದಾ?
ತಂದೆ ತಾಯಿ. ಹೌದು.
ಕಾಶಿ ವಿಶ್ವನಾಥ, ನೀನು ಇಲ್ಲೇ ಕುಂತ್ಕೊಳ್ಳಪ್ಪ.
ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಹೌದು.
ಹೌದಾ?
ಹೌದು.
ದಾನವಿಲ್ಲದ ಮನೆ ದೊಡ್ಡದಿದ್ದರೇನು ಫಲ?
ಹೌದು.
ಶ್ವಾನನ ಮನೆಯಲ್ಲಿ ಹಾಲಿದ್ದರೇನು ಫಲ?
ಹೌದು.
ಮಾತು ಮೀರಿದ ಮಗನಿದ್ದರೇನು ಫಲ?
ಏನು ಫಲ?
ನೀತಿ ತಪ್ಪಿದ ಸತಿ ಇದ್ದರೇನು ಫಲ?
ಹೌದು ಸಿದ್ಧ.
ಬೋರುಗಲ್ಲಿನ ಮೇಲೆ ಮಳೆ ಸುರಿದಂತೆ ಸರ್ವಜ್ಞ.
ಹೌದು ಹೌದು ಹೌದು.
ಹೌದಾ?
ಹೌದು ಸಿದ್ಧ.
ಇರ್ಲಿ ಅದನ್ನು.
ಹಾಂ.
ಓ ಕರ್ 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 ಕರಗಿಸು, ತಿನಿಸು, ಊದಿಸು, ಮಂತ್ರಿಸು, ಮಾಯ ಮಾಡು.
ಬಾ ಬಾ. ಹಾಂ.
ಬುಳ್ಳಮ್ಮ
ಬಾ ಬಾ ಬುಳ್ಳಮ್ಮ ನೋಡಮ್ಮ, ಏನು ಬುಳ್ಳಮ್ಮ ಅಲ್ಲೇ ಬುಳ್ಳಮ್ಮ ಅಲ್ಲಕ್ಕ ಬುಳ್ಳಮ್ಮ.
ಏನ್ ಬುಳ್ಳಮ್ಮ?
ಆ ಬಾ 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 ಬುಳ್ಳಮ್ಮ ಅಂತ ನೋಡಿ.
ಕುಟ್ಟುವಾಗ ಜಗಳ, ಬೀಸುವಾಗ ಜಗಳ. ಜಗಳ ಸಿಕ್ಕರೆ ಉಣಬೇಕು, ಜಗಳ ಸಿಕ್ಕಲಿದ್ರೆ ಉಪವಾಸ ಮಕ್ಕೋಬೇಕು.
ಬೇಕು. ಜಗಳ ಗಂಟೆ ಅಂತ ಐತಿ.
ಹೌದಾ?
ಹಾಂ.
ನರಿ ಜಗಳ ಬೇಕು, ಅರಮನೆ ಜಗಳ ಬೇಕು.
ಹ್ಞೂ.
ಈಕಿ ಕಾಲ ಕೆಲವು ಜನ ಊರ ಬಿಟ್ಟು ಹೋಗ್ಬಿಟ್ಟು
ಅಯ್ಯೋ, ಎಂಥ ಜಗಳ ಗಂಟೆ ಈಕಿ.
ಜಗಳ.
ಹೌದು.
ಹೋಯ್ ಆಯ್ ಹೋಯ್
ಅಲೇ ಲೇ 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 ಲೇ.
ಓ ಹೋಯ್ ತಾಯ್, ನೀನಿಲ್ಲೇ ಬೆಂಗಳೂರಾಗ ಇರು, ನಮ್ಮೂರಿಗೆ ಬರಬೇಡ.
ಸರಿ ಸರಿ. ಆ ಬಾ, ಈ ಜಗಳ ಗಂಟೆ ಇರಬಾರ್ದಪ್ಪ. ಹಾಂ, ಬೆಂಗಳೂರು. ಆಯ್ತು, ಇಲ್ಲೇ ಹೋಗಬೇಡ.
ಆಗಾಗ ಕರಗಿಸು, ತಿನಿಸು, ಊದಿಸು, ಮಂತ್ರಿಸು, ಮಾಯ ಮಾಡು ಚಮತ್ಕಾರ.
ಆ ಬಾ ಬಾ. ಹ್ಞೂ.
ವಿದ್ಯೆಯಲ್ಲಿ ಒಂದು ಚಮತ್ಕಾರ, ಇಕಮತಿಯಲ್ಲಿ ಒಂದು ಚಮತ್ಕಾರ, ಮಂತ್ರಗಾಳಿ ವಿದ್ಯೆ ಮಾಯವಾದ ಚಮತ್ಕಾರ.
ಹೌದು.
ಧನ್ಯವಾದಗಳು ಸುಡುಗಾಡು ಸಿದ್ಧ ಕೈಚಳಕ ಮಾಡಿದಂಥ.
ಗುಂಡು ಗುಂಡು ನುಂಗಿ ಬಿಡ್ತಾನೆ ಲಾಸ್ಟ್, ಗುಂಡು ನುಂಗಿ ಬಿಡ್ತಾನೆ ಸೀತೆ, ಟೈಮ್ ಇಲ್ಲ. ಆ ಬಾ
ಓ ಮತ್ತೆ ಹಾ ಹಾ ಹಾ
ಆ ಬಾ, ಚಾಕ್ಲೇಟ್ ನೀನು ನುಂಗ್ತಾನೆ ನೋಡಿ, ಮತ್ತೆ ನೀವು ನುಂಗಿ ಹಾಕಿರಿ ತಲೆ.
ಹೋಗು ಮತ್ತೆ ಬಾ. ನೋಡಿ ಕಲ್ಲಿದು.
ಹೌದು, ಮೆಲ್ಲಕ್ಸಿದ್ದ. ಆ ಬಾ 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 ಬಾ. ಹಾಂ, ಸ್ವಚ್ಛ ಅದು ಬಿಡು.
ಪೋ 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 ಪೋ
ಮೇಲೆ ಮೇಲೆ ಸಿದ್ದ, ಮೇಲಕ್ಕ.
ಹೋಗು ಮತ್ತೆ ಬಾ. ಕರಗು, ತಿನ್ನು, ಊದು, ಮಂತ್ರ.
ಆ ಬಾ ಬಾ.
ಹೋಗ್.
ಹೌದು, ಚಾಕ್ಲೇಟ್ ಚಾಕ್ಲೇಟ್. ಹಾಂ, ಮೆಲಕ್ ಮೆಲಕ್ ಸಿದ್ಧ, ಯಾಕೆ ನೀವು ಊರು ಮುಟ್ಬೇಕು, ಮತ್ತೆ ಗುಂಡು ನುಂಗಿದ್ರೆ ಇಲ್ಲಿ. ಆ ಬಾ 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 ಬಾ. ಹಾಂ, ಬಲೆ ಬಲೆ ಬಲೆ. ಮುಂಜಾನೆ ಪವಾಡ ಜೋರೈತಪ್ಪ.
ಹಾ ಹಾ, ಮೆಲಕ್ ಮೆಲಕ್ ಸಿದ್ದಯ್ಯ. ಓ, ಒಂದು, ಎರಡು. ಹಾ, ಮೆಲಕ್ ಮೆಲಕ್ ಮೆಲಕ್. ಮೂರು. ಏ, ಮೆಲಕ್ ಮೆಲಕ್. ಎಷ್ಟು? ಮೂರಾದ? ಮೂರು ಮೂರು. ಮೆಲಕ್ ಸಿದ್ದ, ಇನ್ನೊಂದು ಬರ್ಬೇಕು ಗುಂಡು. ಮೆಲಕ್ ಮೆಲಕ್ ಸಿದ್ದಯ್ಯ. ಹಾ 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 ಹಾ, ನಾಲ್ಕು ಗುಂಡಾದ. ಮೆಲಕ್ ಮೆಲಕ್ ಸಿದ್ದಯ್ಯ. ಹ್ಮ್. ಆ ಬಾ, ದೊಡ್ಡ ಗುಂಡು ನೋಡಪ್ಪ, ಲಾಸ್ಟ್ ಗುಂಡೆ. ಹಾ ಹಾ ಹಾ, ಮೆಲಕ್ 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 ಮೆಲಕ್. ಹಾ, ಬಲೆ ಬಲೆ ಬಲೆ. ಸಿದ್ದಯ್ಯನ ಪವರ್ ಜೋರೈತಪ್ಪ. 70 ವರ್ಷ ಆದ್ರೂ ಗಾಡಿ ಒಳ್ಳೆ ಸ್ಟ್ರಾಂಗ್ ಇದೆ. ಅಲೆ ಅಲೆ, ಬಲೆ ಬಲೆ.
ನೋಡ್ರಿ, ಚಪ್ಪಳಿ ಹೊಡ್ರಿ. ಇದು ಇನ್ನೂ ಆಟ ಭಾಳ ಇತ್ತು, ಸಾರುಗಳು ಒತ್ತಡ ಮಾಡ್ತಾರ.
ಹಾ.
ಗುಳ್ಳಮ್ಮ.
ಓ ಗುಳ್ಳ.
ಧನ್ಯವಾದಗಳು ನಾಗರಾಜ್ ಗಂಟಿ, ವಿಠಲ್ ಹಾಗೂ ಸಂಗಡಿಗರಿಗೆ.
ಗುಳ್ಳಮ್ಮ
Thank you, thank you.
Vittal ಅವರಪ್ಪ ಬಹಳ ದೊಡ್ಡ ಕಲಾವಿದ ವಿರೂಪಾಕ್ಷಪ್ಪ ಅಂತ ಸುಡುಗಾಡಿಸಿದ್ರು. ಕಲಾವಿದರಿಗೆ ಸಮಯ ಕೊಡ್ಲಿಕ್ಕೆ ಆಗ್ತಿಲ್ಲ, ಈಗ ಇನ್ನೂ 10 ಕಲಾ ತಂಡಗಳ ಪ್ರದರ್ಶನ.